ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಬಳ್ಳಾರಿಯಲ್ಲಿ ನಿನ್ನೆ ಇಲಾಖಾ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಸಂಸದ ಇ ತುಕಾರಾಂ, ಶಾಸಕರಾದ ಅನ್ನಪೂರ್ಣ ತುಕಾರಾಂ, ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡ ಹಾಡಿ, ಹಟ್ಟಿ, ತಾಂಡಾಗಳಂತಹ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಭಾಗಗಳನ್ನು ಉಪಗ್ರಾಮಗಳಾಗಿ ಮಾರ್ಪಡಿಸಲು ಅಡ್ಡಿಯಿಲ್ಲ. ಗ್ರಾಮದಿಂದ 1 ಕಿಲೋಮೀಟರ್ ದೂರದಲ್ಲಿ ಹಾಗೂ 50 ಜನವಸತಿ ಕೇಂದ್ರಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸವಿದ್ದರೆ ಗ್ರಾಮವೆಂದು ಘೋಷಿಸಿ ದಾಖಲೆ ಒದಗಿಸಿಕೊಡಲು ಅವಕಾಶವಿದೆ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಅದನ್ನು ನಮ್ಮ ಸರ್ಕಾರ ಬಂದ ಕೂಡಲೇ ಆದ್ಯತೆ ಮೇಲೆ ಕೈಗೆತ್ತಿಕೊಂಡು
ಬಳಿಕ ಸುದ್ದಿಗಾರರೊಂದಿಗೆ ಸಚಿವರು, ರಾಜ್ಯದಲ್ಲಿ ಕಂದಾಯ ಗ್ರಾಮಗಳಾಗಿ ಘೋಷಣೆಯಾದರೂ ಸಂಪೂರ್ಣ ಅನುಷ್ಠಾನಕ್ಕೆ ಬಾರದ ಜನವಸತಿ ಪ್ರದೇಶಗಳ 1 ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ನೀಡುವ ಮೂಲಕ ಪೂರ್ಣ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಲಾಗುತ್ತದೆ. ಈ ಮೂಲಕ ಅಂತಹ ಎಲ್ಲ ಜನರ ಸೂರಿಗೆ ಖಾತ್ರಿ ಒದಗಿಸುವುದರೊಂದಿಗೆ ಸರ್ಕಾರದ ಸೌಲಭ್ಯ ದಕ್ಕುವಂತೆ ಕ್ರಮ ವಹಿಸಲಾಗುತ್ತಿದೆ ಎಂದರು. ರಾಜ್ಯದಲ್ಲಿ ರೈತರು, ಬಡ ಕುಟುಂಬಗಳಿಗೆ ಸರ್ಕಾರಿ ಜಮೀನು ಹಂಚಿಕೆಯಾಗಿದ್ದರೂ ಅಂತಹ ಜಮೀನುಗಳು ಇದುವರೆಗೂ ರೈತರ ಹೆಸರಿಗೆ ಪೋಡಿ ಆಗಿಲ್ಲ. ಹಾಗಾಗಿ ಇಂತಹ ಜಮೀನು ಸಮೀಕ್ಷೆ ನಡೆಸಲಾಗಿದ್ದು ಸಂಬಂಧಿಸಿದವರ ಹೆಸರಿನಲ್ಲಿ ಪೋಡಿ ಮಾಡಿಕೊಡಲಾಗುವುದು ಎಂದು ಹೇಳಿದರು.
ಹಿಂದೆ ಸರ್ಕಾರಿ ಜಮೀನುಗಳು ರೈತರಿಗೆ ಮಂಜೂರಾಗಿದ್ದು ಅಂಥವು ಲಕ್ಷಾಂತರ ಪ್ರಕರಣ ರಾಜ್ಯದಲ್ಲಿ ಪೋಡಿ ಆಗದೆ ಬಂದಿದ್ದಾವೆ. ಉದಾಹರಣೆಗೆ ನಾವು ಕಳೆದ 5 ವರ್ಷದಲ್ಲಿ ಹೋಲಿಕೆ ಮಾಡಿ ನೋಡಿದಾಗ ಬರೀ ಒಂದು 5,000 ರೈತರದ್ದು ಮಾತ್ರ ಪೋಡಿ ಆಗಿದೆ. ಇದನ್ನು ಕೂಡ ನಾವು ಅಭಿಯಾನದ ಮಾದರಿಯಲ್ಲಿ ತೆಗೆದುಕೊಂಡಿದ್ದೇವೆ. ಈ ಕಳೆದ 5 ತಿಂಗಳಿಂದ ಈ ಅಭಿಯಾನವನ್ನು ನಾವು ರಾಜ್ಯಾದ್ಯಂತ ನಡೆಸ್ತಾ ಇದ್ದು, ಈಗಾಗಲೇ ಸುಮಾರು 30,000 ಮಂಜೂರಿದಾರ ರೈತರ ಜಮೀನುಗಳನ್ನು ನಾವು ಸರ್ವೆ ಮಾಡಿದ್ದೇವೆ. ಇನ್ನೂ ಬಾಕಿ ಇರ್ತಕ್ಕಂಥವರನ್ನು ಕೂಡ ಬರುವ ವರ್ಷದಲ್ಲಿ ಮಾಡಿಕೊಡುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.